ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಂದ್ಬಿಟ್ಟು ಕರ್ಣನ ಸಾಯಿಸೋಕೆ ವಾರದ ಕತೆ ಆಗಿರೋದ್ರಿಂದ ಫುಲ್ ವಿಡಿಯೋ ನಿಮಗೆ ಹೇಳ್ತೀನಿ ನಾನು. ಈ ಕಡೆ ಕರ್ಣನ ಸಾಯಿಸೋಕೆ ಬಂದಿರುವಂಥ ಬ್ಲ್ಯಾಕ್ ರೋಸ್ ಈ ಕಡೆ ತುಂಬಾ ನಗ್ತಾ ಇರುತ್ತೆ. ಅದೇ ಅರುಂಧತಿ ಅಂತ ಅವನಿಗೆ ಗೊತ್ತಾಗಿರುತ್ತೆ. ಕರ್ಣನಿಗೆ ಆಲ್ರೆಡಿ ಗೊತ್ತಾಗಿರೋದನ್ನ ಏನು ನನ್ನಿಂದ ಏನು ಕಿತ್ಕೊಳ್ಳೋಕ್ಕಾಗಲ್ಲ ನೀನು ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ರೋಸ್ ಈ ಥರ ತುಂಬ ನಗ್ತಾ ಇರ್ತಾಳೆ. ಹಾಗಾಗಿ ಬ್ಲ್ಯಾಕ್ ರೋಸ್ ಇವಳೆ ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಮತ್ತೆ ಅರುಂಧತಿ ಬಂದು ಬ್ಲ್ಯಾಕ್ ರೋಸ್ ಮಾತ್ರ ಎಲ್ಲಿ ಹೋಗಿರೋಕ್ಕೆ ಚಾನ್ಸೇ ಇಲ್ಲ, ಎಲ್ಲ ಮಾಡ್ತಾ ಇರೋದು ಇವಳೇ ಅನಿಸುತ್ತೆ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಾ ಇರ್ತಾಳೆ. ಈ ಕಡೆ ಬಂದುಬಿಟ್ಟು ಕರ್ಣನ ತಪ್ಕೊಂಡು, ಕರ್ಣ ನಿನಗೇನೂ ಆಗಿಲ್ವಲ್ಲ ಅಂತ ಅರುಂಧತಿ ಮತ್ತೆ ಹೇಳ್ತಾ ಇರ್ತಾಳೆ. ಹಾಗಾಗಿ ಅವನಿಗೆ ಡೌಟೇ ಬರಲ್ಲ ಇವರೇ ಅನ್ನೋದು. ಮತ್ತು ಈ ಕಡೆ ನೋಡಿದ್ರೆ ಕೆಟ್ಟಗಣ್ಣಲ್ಲಿ ಅರುಂಧತಿನ ನೋಡಿಬಿಟ್ಟು, ನೋಡು ನಾ ಹೇಗೆ ನಂಬಿಸ್ದೆ ಕರುಣನ ಅಂತ ಹೇಳ್ಬಿಟ್ಟು ಈ ಕಡೆ ಅವ್ರಿಗೆ ಹೇಳ್ತಾ ಇರ್ತಾರೆ. ಅರುಂಧತಿ ಕಣ್ಣು ಸನ್ನೆಯಲ್ಲಿ ತುಂಬಾ ಭಯ ಬಿದ್ದಿರ್ತಾರೆ ಅರುಂಧತಿಯವರು. ಹಬ್ಬ ಇವಳೇ ಏನೋ ಮಾಡಿರ್ತಾಳೆ ಅಂದ್ಕೊಂಡು ಇದನ್ನು ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಇವತ್ತು ಯುಗಾದಿ, ಹೊಸ ಯುಗಾದಿ ಅಂತಂದು ಎಲ್ಲರೂ ಬೇವು ಬೆಲ್ಲನ ತಿಂದ್ಬಿಟ್ಟು ಸಿಹಿ ಆಗಿರಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾ ಇರ್ತಾರೆ. ಹಾಗೆ ಆಯಮ್ಮನ ಹೊರಗಡೆ ಹಾಕಿರೋದು ಒಂದಿರುತ್ತೆ ಅದರಲ್ಲಿ. ಆಯಮ್ಮನ ನನ್ನ ಮಗನ ಬೈದಿದ್ಯಾ ನೀನು, ಇಂಥವ್ರಿಗೆಲ್ಲ ನಮ್ಮ ಮನೇಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕಿರ್ತಾರೆ. ಆವಾಗ ಕರುಣ ಪರವಾಗಿಲ್ಲ ಬಿಡು ಅಮ್ಮ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಬಂದಿರ್ತಾನೆ. ಕರುಣ, ಆಯಮ್ಮ ನೀನು ಈ ಥರ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ಯುಗಾದಿ ಆಗಿರೋದ್ರಿಂದ ತಲೆ ಸ್ನಾನ ಮಾಡೋಕ್ಕೆ ಎಲ್ಲರೂ ಕೂಡ ಎಣ್ಣೆ ಹಚ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಯುಗಾದಿಯನ್ನು ಹ್ಯಾಪಿಯಾಗಿ ಜರ್ನಿ ಮಾಡಬೇಕು ಅಂದ್ಕೊಳ್ತಾ ಇರ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support, thank you, bye.